Welcome back to Divya Krishna's YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಬಹಳ ದಿನಗಳ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇಷ್ಟು ದಿನ ಕೆಲವೊಂದು ಕಮರ್ಷಿಯಲ್ ನ್ಯೂಸ್ ಅಂದರೆ ಟ್ರೆಂಡಿಂಗ್ ನ್ಯೂಸ್ ಏನಿರುತ್ತೆ ಅದನ್ನು ನಾನು ವಾಯ್ಸ್ ಓವರ್ ಕೊಟ್ಟು ಹಾಕ್ತಾ ಇದ್ದೆ. ವ್ಲಾಗ್ಸು ಯಾಕೋ ಬೋರ್ ಆಯಿತು, ಮತ್ತೆ ಸ್ಟಾಪ್ ಮಾಡಿದ್ದೆ. ಯಾಕೋ ಇವತ್ತು ಮಾಡಬೇಕು ಅಂತ ಅನ್ನಿಸ್ತು ವ್ಲಾಗ್ನ. ಆ್ಯಕ್ಚುಲಿ ನಾನು 2-3 ಡೇಸ್ 1 ವೀಕ್ ಬ್ಯಾಕೆ ಮಾಡಬೇಕು ಅನ್ನಿಸ್ತು. ಇವತ್ತು ಮಾಡೋಣ ಅಂತೇಳಿ ವ್ಲಾಗ್ ಮಾಡ್ತಿದ್ದೀನಿ. ನನ್ನ ಮಗ ಕೂಡ ಹಾಯ್ ಮಾಡ್ತಿದ್ದಾನೆ ನೋಡಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಡೇ ಸ್ಪೆಷಲ್ ಅಂತ ಹೇಳಿ ಬೆಳಿಗ್ಗೆನೇ ಗುಂಡಿಗೆಕಾಯಿ ಅಂದರೆ ಚಿಕನ್ ಲಿವರ್ ಆ್ಯಂಡ್ ಗುಂಡಿಗೆಕಾಯಿ ತೊಗೊಬಂದು ಮಾರ್ನಿಂಗ್ಗೆ ಅಂದರೆ ತಂದು ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಮನೆ ಕೆಲಸ ಅದು ಇದು ಮುಗಿಸೋಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಸೊ ಲಿವರ್ ತೊಗೊಬಂದು ಅಡುಗೆ ಮಾಡೋಣ ಅಂತೇಳಿ ಸಂಡೇ ಸ್ಪೆಷಲ್ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡಿರೋದಿತ್ತು, ಅದನ್ನು ಕೂಡ ನಾನು ಮಡಚೆತ್ತಿಟ್ಕೊತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಆಂಟಿ ಮಗ ಕೂಡ ಬಂದಿದ್ದ, ಅವ್ನು ನನಗೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ದ. ನನ್ನ ಮಗ ನೋಡಿ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, ಏನೇನೋ ಎಲ್ಲೆಲ್ಲೋ ಇರೋ ವಸ್ತು ಎಲ್ಲೆಲ್ಲೋ ಬಂದಿರುತ್ತೆ, ಎಲ್ಲ ಅಡ್ಡಾಡ್ ಗಿಡ್ಡಾಡಿ ಏನೇನೋ ಮಾಡಿಕ್ಕಿರ್ತಾನೆ ನೋಡಿ ನೋಡಿ. ಅವನ ಕತೆ ಅಂತೂ ಇದ್ದದ್ದು. ನಾನು ಅವಾಗ ಸ್ಟಾರ್ಟಿಂಗ್ ವ್ಲಾಗ್ ಮಾಡ್ತಿದ್ಕೆ ಇವಾಗ ತುಂಬ ಚೇಂಜಸ್ ಆಗಿದೆ. ಅಷ್ಟು ನನ್ನ ಮಗ ಒಂದು ಸ್ವಲ್ಪ ದೊಡ್ಡವನಾಗಿದ್ದಾನೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಹಾಗೆ ಬಟ್ಟೆ ಮಡ್ಚ್ಕೊತಾನೆ ಇದ್ದೆ, ಯಾಕಂದರೆ ಹಿಟ್ಟು ಆಮೇಲೆ ಕಲ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಮಡ್ಚಿಟ್ಕೊಂಡ್ರೆ ಆಮೇಲೆ ಹಿಟ್ಟು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೇನು ಇವತ್ತು ಹೆಂಗು ಬೆಳಿಗ್ಗೆನೆ ಇವತ್ತು ಬಿಸಿಲು ಇತ್ತೀಚೆಗೆ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ, ಬಟ್ ಚಳಿ ಏನಿಲ್ಲ, ಬಿಸಿಲು ಚೆನ್ನಾಗಿದ್ದಿದ್ರಿಂದ ಬಟ್ಟೆ ಕೂಡ ಚೆನ್ನಾಗಿ ಒಣಗಿತ್ತು. ಅದನ್ನ ಎತ್ತು ಮಡ್ಚಿಟ್ಕೊಂಬಿಡೋಣ ಅಂದ್ರೆ, ಯಾಕಂದ್ರೆ ಅಲ್ಲೇ ಬಿದ್ದಿದ್ರೆ ಮತ್ತೆ ಅಲ್ಲಲ್ಲೇ ಬಿದ್ದಿರುತ್ತೆ. ಸೊ ಮಡ್ಚಿ ಅವೆಲ್ಲೆಲ್ಲಿ ಜಾಗಕ್ಕೆ ಅದನ್ನ ಸೇರ್ಸಿದ್ರೆ ಸಮಾಧಾನ ಆಗುತ್ತೆ. ನೋಡಿ ನನ್ನ ಮಗನ್ ನೋಡಿ ತರಲೇ ಬಿಟ್ಟು ನೋಡಿ, ಒಂದು ವಿಡಿಯೋ ಮಾಡಿದ್ರೆ ತುಂಬ ಎಂಟರ್ಟೈನ್ಮೆಂಟ್ ಸಿಗ್ಬೋದು. ಬಟ್ ಅದು ನಾನು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಏನು ಹಾಕ್ಬೇಕಲ್ಲ ಅಂತ ಮಾಡ್ತೀನಿ. ಏ ನೋಡಿ ಕತೆ ನೋಡಿ ನೋಡಿ ಅವನನ್ನ. ಆಯಿತು, ಅದಾಗ್ತಿದ್ದಾಗೆ ಹಿಟ್ಟು ಕೂಡ ನಾನು ಅವಾಗಲೇ ಕಲಸಿಟ್ಟಿದ್ದೆ. ಅದು ಒಂದು ಅರ್ಧ ಗಂಟೆ 1 ಅವರ್ ಆಗಿತ್ತಲ್ವ. ನೋಡಿ ನೀವು ಗುಂಡಿಗೆಕಾಯಿ ಗ್ರೇವಿ ನೋಡ್ತಾ ಇರ್ಬೋದು. ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ 2 ಟೈಮ್ಸ್ ತಿಂದಿದ್ವಿ, ಮತ್ತೆ ಅಕ್ಕಪಕ್ಕ ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಟೆ. ಅದ್ರ ಜೊತೆಗೆ ಹಿಟ್ಟು ಕೂಡ ಚೆನ್ನಾಗಾಗಿತ್ತು. ಲಾಸ್ಟ್ ಟೈಮ್ ನಾನು ಕಲ್ಸ್ಕೊಂಡಿದ್ದು ಇನ್ನೂ ಚೆನ್ನಾಗಿ ಬಂದಿತ್ತು, ಈ ಸರಿ ಅಷ್ಟು ಚೆನ್ನಾಗಿ ಕಲ್ಸ್ಕೊಂಡಿರ್ಲಿಲ್ಲ ಅಂತ ಅನ್ನಿಸ್ತು. ಸೊ ಅದನ್ನ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಫಸ್ಟ್ ಆಫ್ ಆಲ್ ನನಗೆ ಚಪಾತಿ ಎಲ್ಲ ನೀಟಾಗಿ ಒತ್ತೋಕೆಲ್ಲ ಏನು ಬರಲ್ಲ, ಶೇಪ್ ಅಂತೂ ಶೇಪ್ಲೆಸ್, ಅದು ಶೇಪ್ ಎಲ್ಲ ಚೆನ್ನಾಗಿ ಬರೋದಿಲ್ಲ. ನನಗೆ ಹೆಂಗೆ ಬರುತ್ತೋ ಅದೇ ಥರ ಮಾಡ್ಕೊತ ಹೋಗ್ತೀನಿ. ಅವನಿಗೆ ನಮ್ಮ ಆಂಟಿ ಮಗ ಅವ್ರಿಗೆ ಏನೋ ಕೆಲಸ ಇತ್ತಂತೆ, ಅವ್ನು ಇನ್ನೇನು ಫ್ರೀ ಇರ್ತಾನಲ್ಲ ಅಂತ ಹೇಳ್ಬಿಟ್ಟು ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಜೊತೆಗೆ ಇಟ್ಕೊಂಡೆ. ನೋಡಿದ್ರೆ ಲೇಟೇ ಆಗ್ಬಿಡ್ತು. ಅವ್ರು ಕಾಲ್ ಮಾಡಿದ್ರು ಇನ್ನೂ ಬಂದಿಲ್ಲ ಅವ್ನು ಹಾಗೆ ಹೇಗೆ ಅಂತ, ಸರಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಸ್ವಲ್ಪ ಊಟ ಎಲ್ಲ ಕೊಟ್ಟು ಕಳಿಸಿ. ಮೇನ್ ನಾನು ಅವ್ರಿಗೋಸ್ಕರ ಅಂತಲೇ ಮಾಡಿದೆ, ಯಾಕಂದರೆ ನಾನು ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡಿದ್ದೀನಿ, ನನಗೂ ಸ್ವಲ್ಪ ಮುದ್ದೆ ಇತ್ತು. ಇನ್ನೇನು ಅವರಿಗೆ ಕೊಟ್ಟರೆ ಕಾಂಬಿನೇಷನ್ ಆಗಿ ಗುಂಡಿಗೆ ಗ್ರೇವಿ, ಅದು ಚಿಕನ್ ಗ್ರೇವಿಗೆ ಕಾಂಬಿನೇಷನ್ ಆಗಿ ಚಪಾತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಅವರಿಗೂ ಕೂಡ ಮಾಡಿ ಕೊಟ್ಟು ಕಳಿಸಿ. ನನಗೂ ನಮ್ಮ ಪುಟ್ಟಂಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊತಾ ಇದ್ದೆ. ನೀವು ಚಪಾತಿ ನಂದು ಚಪಾತಿ <laughs> ಮಾಡ್ತಿರೋ ಶೇಪ್ ಮಾಡಿಬಿಟ್ರೆ ನೀವು ನಗ್ತೀರೇನೋ, ಏನು ಮಾಡೋಕ್ಕಾಗಲ್ಲ. ಕೆಲವರೆಲ್ಲ ಹಂಗೆ, ಕೆಲವರಂತೂ ಸಖತ್ತಾಗಿ ಮಾಡ್ತಾರೆ. ಬಟ್ ನಾನು ನನಗೆ ಮಾಡೋಕೆ ಬರದೇ ಇರೋ ಗ್ರೂಪಿಗೆ ನಾನು ಕೂಡ ಸೇರ್ಕೋತೀನಿ. ಸೊ ಹೇಗೋ ತಕ್ಕ ಮಟ್ಟಿಗೆ ಮಾಡ್ತಾ ಇದ್ದೆ. ಹೆಂಗೋ ನಮ್ಮ ರಾಜ, ನಮ್ಮ ಆಂಟಿ ಮಗ ಹೆಲ್ಪ್ ಮಾಡ್ತಿದ್ದ. ಅವ್ನು ಬೇಯಿಸ್ಕೊಡ್ತೀನತ್ತೆ ಅಂದ. ಅವ್ನು ಬೇಯಿಸ್ಕೊತಾ ಇದ್ದೆ, ನಾನು ಒತ್ತಿ ಒತ್ತಿ ಕೊಡ್ತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಪುಟ್ಟನ್ ನೋಡಿ, ಸಖತ್ತಲ್ಲಿ ಸೂಪರ್ ಅಲ್ವಾ? ಏನೇನು ಬೇಕು ಅವ್ನ ತರಲೆ ತುಂಟಾಟ ಎಲ್ಲ ವಸ್ತುಗಳು ತಗೊಂಡು ಅವ್ನ ಆಟ ಆಡ್ಕೊಂಡು ಅವ್ನ ಪಾಡಿಗೆ ಅವ್ನು ಇದ್ದ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಕೂಡ ನಾನು vlog ಮಾಡಿ ಹಾಕಿದ್ದೆ, ಗುಂಡಿಗೆಕಾಯ್ದು ಗ್ರೇವಿ ಮಾಡಿದಾಗ, ಫ್ರೈ ಮಾಡಿದಾಗ. ಆ ಸರಿ ತುಂಬ ಚೆನ್ನಾಗಿ ಬಂದಿತ್ತು. ಹೇಳ್ಬೇಕಂದ್ರೆ ಈ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಪರವಾಗಿಲ್ಲ, ಓಕೆ ಓಕೆ. ಆ್ಯಕ್ಚುಲಿ ಈ ವಾರ ನಾನು ಮಾಡೋ ಪ್ಲಾನಲ್ಲಿ ಇರಲಿಲ್ಲ. ಅವರು ನಮ್ಮ ಓನರ್ ಕೂಡ ಅಂಗಡಿಗೆ ಹೋಗ್ತಾ ಇದ್ರು, ಇನ್ನೇನು ತಂದ್ಬಿಡೋಣ, ಸಂಡೇ ತಿನ್ನಲಿಲ್ಲ ಅಂತಂದರೆ, ವೀಕ್ಲಿ ಒಂದು ಸಂಡೇ ಕವರ್ ಮಾಡಿಲ್ಲ ಅಂದರೆ ಇನ್ನು ವೀಕ್ ಡೇಸಲ್ಲಿ, ವರ್ಕಿಂಗ್ ಡೇಸಲ್ಲಿ ತಿನ್ನಬೇಕು ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಇನ್ನು ದೀಪಾವಳಿ ಕೂಡ ಬರ್ತಾ ಇರೋದ್ರಿಂದ ಮತ್ತೆ ಅಗೇನ್ 120 ಡೇಸ್ 1 ಮಂತ್ ತಿನ್ನಂಗಿರೋದಿಲ್ಲ. ಸೊ ಇವಾಗ ತೊಗೊಂಬಂದ್ಬಿಟ್ರೆ, ಈಗ ತೊಗೊಂಡ್ರೆ 3 ಟೈಮ್ ಆಗುತ್ತೆ ಅಂತೇಳಿ ತರೋಣ ಅಂತ ಹೋದೆ ಅಲ್ವಾ, ಅನ್ಎಕ್ಸ್ಪೆಕ್ಟೆಡು. ಹಾಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿ ಬಂದಿತ್ತು. ಯಾಕಂದರೆ ನಾನ್ ವೆಜ್ ಹೆಂಗೆ ಮಾಡಿದ್ರು ಚೆನ್ನಾಗೇ ಇರುತ್ತಪ್ಪ, ಬೆಸ್ಟಲ್ಲಿ ಬೆಸ್ಟ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ನಾವೇನು ಸುಮಾರಾಗಿ ಮಾಡಿದ್ರು ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸೊ ಹಾಗೆ ಇತ್ತು ನೋಡಿ ನನ್ನ ಮಗನ ತುಂಟಾಟಗಳನ್ನ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋದಕ್ಕೆ ಭಾಳ ಖುಷಿ ಆಗುತ್ತೆ. ಹಿಂಗೆ ಅವನು ನಮ್ಮ ರಾಜ ಕೂಡ ನಾನು ಕೆಲಸ ಮಾಡ್ತಿರೋದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ನಮ್ಮ ಪುಟ್ಟನ್ ತರಲೆ ತುಂಟಾಟಗಳನ್ನ ಕೂಡ ಕ್ಯಾಪ್ಚರ್ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಕೂಡ ಕೆಲವರೆಲ್ಲ ಎಷ್ಟು ಬೇಗ ಪಟ್ ಪಟ್ ಅಂತ ಹೊತ್ಕೊಂಡು ಮುಗಿಸ್ಕೊಂಡ್ಬಿಡ್ತಾರೆ. ಬಟ್ ನಾನು ಎಷ್ಟು ಎಷ್ಟು ಲೇಟಾಗಿ ಮಾಡ್ತಿದ್ದೀನಿ ಅಂತಂದರೆ ಭಾಳ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಮಾರ್ನಿಂಗ್ ಟೈಮ್ ಚಪಾತಿ ಒತ್ತೋದ್ರೆ ಇಟ್ಕೊಳ್ಳೋಕ್ಕೆ ಹೋಗಲ್ಲ, ಆರಾಮಾಗಿ ನೈಟ್ ಟೈಮ್ ಮಾಡಿಕೊಂಡು ಊಟ ಮಾಡ್ಕೊಳ್ಳೋದೇ ನೋಡ್ತೀವಿ. ನೋಡಿ ನಾನು ಎಷ್ಟು ನಿಧಾನ ಮಾಡ್ತೀನಿ ಅಂತ. ಇನ್ನು ನಮ್ಮ ರಾಜ ನಾನು ಒತ್ತಿ ಒತ್ತಿ ಕೊಟ್ಟರೆ ಅವ್ನು ಬೇಯಿಸ್ಕೊತಾ ಇದ್ದ ನೀಟಾಗಿ, ಅವನು ಕೂಡ ಬೇಯಿಸ್ತಾ ಇದ್ದ. ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಬೇಯಿಸೋದೆಲ್ಲ. ಅವ್ನು ಬೇಯಿಸಿದ್ರಿಂದನೇ ನನಗೆ ಬೇಕಾಯಿತು. ಇಲ್ಲ ಅಂತ ಅಂದರೆ ನಾನೇನು ಮಾಡ್ತೀನಿ ಅಂದರೆ ಒಂದು 10 ಚಪಾತಿ ಒಂದ್ಸಲ ಹೊತ್ಕೊಂಡ್ಬಿಡ್ತೀನಿ. 10 ಹೊತ್ಕೊಂಡ್ಬಿಟ್ಟು ಆಮೇಲೆ ನಿಧಾನಕ್ಕೆ ಬೇಯಿಸ್ಕೊಂಡು ಆಮೇಲೆ ಊಟ ಮಾಡೋದು. ಈಗ ಇವನಿದ್ದಿದ್ರಿಂದ ಒಂದೆರಡು ಹೊತ್ತಾದ್ಮೇಲೆ ಅವನು ಸ್ಟವ್ ಹಚ್ಕೊಂಡು ಅವ್ನು ಬೇಯಿಸ್ತಾ ಇದ್ದ, ನಾನು ಹೊತ್ತಿ ಹೊತ್ತಿ ಕೊಡ್ತಾ ಇದ್ದೆ. ನಾನು ಯಾಕೆ ಈ ಥರ ಮಾಡ್ತೀನಿ, ಹಿಂಗೆ ಪ್ರೆಸ್ ಮಾಡೋದು ಇನ್ನೊಂದು ಚಪಾತಿ ಹಾಕಿ ಅಂತಂದರೆ ಅದು ಇದು ಬರುತ್ತಲ್ಲ, ಗುಳ್ಳೆ ಮೊಟ್ಟೆ ಥರ ಬರುತ್ತೆ ನೋಡಿ, ಆ ಥರ ಬಂದಾಗ ಅದ್ರಲ್ಲಿ ಮಾಡೋದ್ರಿಂದ ಬರಲಿ ಬರ್ದೇಲಿ ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ ಚಪಾತಿ ತಿನ್ನೋದಕ್ಕೆ ಅಂತೇಳಿ. ನಾನು ಬಳಸ್ತಿರೋ ಗೋಧಿ ಹಿಟ್ಟು ಬಂದು ಆಶೀರ್ವಾದ್ ಗೋಧಿ ಹಿಟ್ಟಾಗಿರುತ್ತೆ. 2 kg packet ತೊಗೊಬಂದಿದ್ದೆ. 2 kg ತೊಗೊಬಂದರೆ ಆಲ್ಮೋಸ್ಟ್ ನನಗೆ ನಮ್ಮ ಪುಟ್ಟನಿಗೆ 1 ಮಂತ್ ಅಂತೂ ಬಂದೇ ಬರುತ್ತೆ. 1 ಮಂತ್ ಏನೋ ಮೇ ಬಿ ಜಾಸ್ತಿ ಬರ್ಬೋದು, ಜಾಸ್ತಿ ಸರಿ ಮಾಡಿದ್ರೆ ಜಾಸ್ತಿ ದಿನ ಬರೋದಿಲ್ಲ. ಸೊ ಒಂದು ಮಂತ್ಲಿ ಒಂದು 4 ಟೈಮ್ಸ್ 5 ಟೈಮ್ಸ್ ಮಾಡ್ಕೋತೀನಿ ನನಗೇನೆ ಪುಟ್ಟಂಗೆ ಅಂತ ಹೇಳ್ಬಿಟ್ಟು. ಫೈನಲಿ ನಾನು ಚಪಾತಿ ಒತ್ಕೋತಾ ಇದ್ದೆ. ನಮ್ಮ ಹುಡುಗನ ತರಲೆ ತುಂಟಾಟಗಳ ಜೊತೆಗೆ ನಮ್ಮ ಕೆಲಸ ಸಾಗ್ತಾ ಇತ್ತು. ಇವರು ಚಪಾತಿನ ತುಂಬ ಮಂದಕ್ಕೆ ಮಾಡ್ತಾರೆ. ನಮ್ಮ ಓನರ್ ಆಂಟಿ ಅದೇ ಥರ ಮಂದಕ್ಕೆ ಅವ್ರು ಮಾಡೋ, ನನಗೆ ಅವ್ರು ಮಾಡೋ ಒಂದು ಚಪಾತಿ ಒಂದೂವರೆ ಚಪಾತಿ ತಿಂದರೆ ಸಾಕು ಅನ್ನಿಸ್ಬಿಡುತ್ತೆ, ಅಷ್ಟು ಮಂದ ಥರ ಮಾಡ್ತಾರೆ. ಬಟ್ ನನಗೆ ಈ ಥರ ಸಾಫ್ಟಾಗಿ ತೆಳ್ಳಗೆ ಮಾಡಿಕೊಂಡ್ರೆ ಇಷ್ಟ ಆಗೋದು. ಇನ್ನು ಇದು ಕೂಡ ಹಾರೋಗ್ಬಿಟ್ರೆ ಆಮೇಲೆ ಅಗ್ಗಿಯೋಕ್ಕಾಗಲ್ಲ, ಎಷ್ಟು ಕಷ್ಟ ಅನಿಸುತ್ತೆ. ಈ ಥರ ಇದ್ದಾಗ ಬಿಸಿ ಬಿಸಿ ಇದ್ದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಫೈನಲಿ ನಮ್ಮದು ಊಟ ರೆಡಿ ಆಯಿತು. ನಮ್ಮ ರಾಜಂಗೂ ಕೂಡ ಕೊಟ್ಟು ಕಳಿಸಿ, ಇನ್ನೇನು ನಮ್ಮದು ಕೂಡ ಊಟ ಮುಗಿಸ್ಕೊಂಡು ನಮ್ಮ ಪುಟ್ಟಂಗೂ ಕೂಡ ಅವ್ನಿಗೊಂದು ಸ್ವಲ್ಪ ಕೈಗೆ ಫೋನ್ ಕೊಟ್ಟರೆ ನೋಡ್ತಾ ಮಾಡ್ಕೋತಾನೆ ನೋಡಿಕೊಂಡು. ಹಂಗಾಗಿ ಅಟ್ಲೀಸ್ಟ್ ಊಟ ಆಗಿತ್ತು ಅವ್ನಿಗೆ ಆಲ್ರೆಡಿ, ಇನ್ನೊಂದು ರೌಂಡ್ ತಿನ್ನಲಿ ಅಂತೇಳಿ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್, ಅಮ್ಮಮ್ಮ ಅಂದರೆ 5 ಮಿನಿಟ್ಸ್ ಫೋನ್ ಕೊಟ್ಬಿಟ್ಟು ಹೇಗೋ ಅವನಿಗೆ ಊಟ ತಿನ್ನಿಸೋಣ ಅಂತ ಹೇಳ್ಬಿಟ್ಟು ಅವನದು ಕೂಡ ಊಟ ಆಯಿತು. ನಾನು ಕೂಡ ಊಟ ಮುಗಿಸ್ಕೊಂಡು, ಊಟ ಅಂತೂ ಚೆನ್ನಾಗಿತ್ತು. ಇನ್ನು ಸ್ವಲ್ಪ ಗ್ರೇವಿ ಉಳಿದಿತ್ತು, ಇನ್ನು ಪಕ್ಕದ ಮನೆಯವ್ರು ಬರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಕೊಟ್ಟರೆ ಅದು ಖಾಲಿ ಆಗುತ್ತೆ. ಮಂಡೆಗೆ ಇದು ಟ್ಯೂಸ್ಡೇಗೆ ನೀಡೋಕ್ಕಾಗೋದಿಲ್ಲ. ಸೊ ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡೋದು ಇನ್ನು ನಾಳೆ ಸೋಮವಾರ ಬೆಳಗ್ಗೆ ಇರೋದ್ರಿಂದ ಮಲ್ಕೋಬೇಕಾದ್ರೆ ನಾನ್ ವೆಜ್ ಮಾಡಿದ್ರಿಂದ ಇನ್ನು ನೀಟಾಗೆಲ್ಲ ಅಡುಗೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಗುಡಿಸ್ಕೊಂಡು ಕ್ಲೀನ್ ಮಾಡೋದು. ವಾರ ಇದ್ದಾಗ ಡೀಪ್ ಕ್ಲೀನ್ ಮಾಡ್ಕೋತೀನಿ, ವಾರ ಇಲ್ಲ ನಾರ್ಮಲ್ ಡೇಸಲ್ಲಿ ಜಸ್ಟ್ ಒಂದ್ಸರಿ ಹಿಂಗೆ ಒರೆಸ್ಕೊಂಡು ಬಿಡೋದು ಅಷ್ಟೇ ಇರುತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಸಮಾಧಾನ ಕೂಡ ಆಗುತ್ತೆ. ನಮ್ಮ ಪುಟ್ಟೊಂದು ಕೂಡ ಊಟ ಮುಗೀತು, ಒಂದು ರೌಂಡಲ್ಲೇ ಆಚೆ ಮಾಡ್ಕೊಬಾ ಅಂತ ಕಳಿಸ್ದೆ. ಸೊ ನಾನು ಕೂಡ ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೆ. ಇದಾಗಿತ್ತು ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.